ನನ್ನ ಜೊತೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರ ಶಕ್ತಿ, ನಿಮ್ಮಂಥ ವಕೀಲರ ಬೆಂಬಲದಿಂದಾಗಿ ಈಗ 4 ದಶಕ ನನ್ನ ಕನ್ನಡದ ಕಾಯಕ. ಅದಕ್ಕಾಗಿ ನಿಮ್ಮ ಜೊತೆಯಲ್ಲಿ ಒಂದಷ್ಟು ಹಾಡು, ಒಂದಷ್ಟು ಮಾತು, ಒಂದಷ್ಟು ಹರಟೆ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತಿನ ಈ ಸಭೆ ಕರೆದಂಥದ್ದು. ಕುಮಾರ್ ಬಾರಿ, ಗಿರೀಶು ಕುಮಾರ್ ಮತ್ತು ಅವರೆಲ್ಲ ಈ ಸ್ನೇಹಿತರಿದ್ದಾರೆ, ಇವರೆಲ್ಲ ಬಾರಿ ಇಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಬಂದಂಥದ್ದು. ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ನಮ್ಮ ಸಣ್ಣೀರಪ್ಪ ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ಒಂದು ಬೆಂಗಳೂರಿನ ಬಹುಶಃ ಈ 25-30 ವರ್ಷದ ಹಿಂದೆ ಬೆಂಗಳೂರನ್ನ ನೋಡಿದವರಿಗೆ ಅವತ್ತಿನ ಬೆಂಗಳೂರು ಇವತ್ತಿನ ಬೆಂಗಳೂರಿನ ಪರಿಸ್ಥಿತಿ ಬಹುಶಃ ನೆನಪಲ್ಲಿ ಇರುತ್ತೆ. ಇಲ್ಲೇ ಪಕ್ಕದಲ್ಲಿ ಶ್ರೀರಾಮ್ಪುರ, ಹೋಟ್ಲಿಪುರ, ಆಕ್ಸ್ಟೌನು, ಕಾಕ್ಸ್ಟೌನು, ಟಾನಿ ರೋಡ್. ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಒಂದು ಕುರ್ಪ ಅಂತ ಹಾಕೋರು. ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಕುರುಪು ಹಾಕ್ತಿದ್ದಂತ ಒಂದು ಕಾಲ. ಶ್ರೀರಾಮ್ಪುರದ ಮುಖ್ಯ ರಸ್ತೆಯಲ್ಲಿ ಹೋದ್ರೆ ಅಲ್ಲಿ ಯಾರು ಕನ್ನಡ ಮಾತಾಡ್ಕೊಂಡು ಹೋಗ್ತಿದ್ರೆ ಅವತ್ತಿನ ಕಾಲಕ್ಕೆ ಒಂದಷ್ಟು ತಮಿಳರು ಕನ್ನಡದ ಮಾತಾಡುವಂಥವ್ರ ಮುಖದ ಮೇಲೆ ಒಂದು ಕುರುಪು ಹಾಕಿ ಕಳಿಸ್ತಾ ಇದ್ರು, ಕನ್ನಡ ಮಾತಾಡಿದಕ್ಕೆ ಈ ಶಿಕ್ಷೆ ಅಂತ ಹೇಳಿ. ನೂರಾರು ಎತ್ತರದ ಕಂಬದಲ್ಲಿ ತಮಿಳು ಬಾವುಟಗಳು ಹಾರಾಡ್ತಿದ್ದಂತ ಒಂದು ಕಾಲ. ನೂರಾರು ಜನ ರೌಡಿಗಳು ಬೆಂಗಳೂರನ್ನ ಆಳ್ತಿದ್ದಂತ ಒಂದು ಕಾಲ. ಅಂತ ಬೆಂಗಳೂರು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಮಹಾನಗರ ಪಾಲಿಕೆ ಮುಂದೆ ಕೆಂಪೇಗೌಡರ ಪ್ರತಿಮೆ ಹತ್ರ ನಿಂತ್ಕೊಂಡು ಒಬ್ಬ ಕವಿ ಬರೀತಾನೆ, ಅತ್ತ ರಾಜಾಜಿ ಇತ್ತ ಶಿವಾಜಿ, ಅತ್ತ ಎಕ್ಕಡ ಇತ್ತ ಎನ್ನಡ, ಮಧ್ಯದಲ್ಲಿ ಗಡಗಡ ಕನ್ನಡ ಅಂತ ಹೇಳಿ. ಬೆಂಗಳೂರು ಪರಿಸ್ಥಿತಿ ಹಂಗಿತ್ತು. ಬಹುಶಃ ಈಗಾಗಿಲ್ಲ. ಈಗ ಶ್ರೀರಾಮ್ಪುರದ ಬೀದಿಲಿ ಏನಾದರೂ ತಮಿಳಲ್ಲಿ ಮಾತಾಡಿದ್ರೆ ಕನ್ನಡದ ಹುಡುಗರು ಕುರುಪು ಹಾಕೋ ಕಾಲ ಬಂದಿದೆ. ಅಷ್ಟು ಎದೆಗಾರಿಕೆ ಧೈರ್ಯ karnataka rakshana vedike ತಂದ್ಕೊಡ್ತು. ಅಂದ್ರೆ ಹಾಕ್ಬೇಕು ಅನ್ನೋ ಅರ್ಥ ಅಲ್ಲ, ಹೇಳಿದ್ದು ಉದಾಹರಣೆಗೆ ಹೇಳಿದ್ದಷ್ಟೇ.
ಪೆರಿಯಾರ ನಗರ, ಅಣ್ಣಾದೊರೆ ನಗರ, ತಿರುವಳ್ಳವರ ರಸ್ತೆ, ಕಾಮರಾಜ ರಸ್ತೆ ಇದ್ದಂಥ ಎಲ್ಲ ರಸ್ತೆಗಳು ಈಗ ಬದಲಾವಣೆಯನ್ನ ಕಂಡಿದ್ದಾವೆ. ನಿಮಗೆ ಗೊತ್ತಿರಬೇಕು, ಉತ್ತರ ಕರ್ನಾಟಕದಿಂದ ಬಂದಂಥ ಗೆಳೆಯರಿಗೆ ಗೊತ್ತಿದೆ, ಅಲ್ಲೊಂದು ಕಿತ್ತೂರಾಣಿ ಚೆನ್ನಮ್ಮ ಹುಟ್ಟಿದಂಥ ಪುಣ್ಯಭೂಮಿ, ರಾಯಣ್ಣನ ಜನ್ಮಭೂಮಿ ಬೆಳಗಾವಿ. ಬೆಳಗಾವಿ, ಬೆಳಗಾವು, ಬೆಳಗಾವು, ಬೆಳಗಾವ್ ಅಂತ ಕೂಗ್ತಿದ್ದಂಥ ಮರಾಠಿಗರ ಬೆಳಗಾವಿ ಕನ್ನಡಿಗರ ಪಾಲಿಗೆ ಬೆಳಗಾವಿಯಾಗೆ ಉಳಿಬೇಕು, ಅದು ಬೆಳಗಾವು ಆಗ್ಬಾರ್ದು ಅಂತ ಹೇಳಿ ಕರವೇ ದೊಡ್ಡ ಹೋರಾಟ ಮಾಡ್ತು. ಸರ್ಕಾರ ಬೆಳಗಾವಿ ಕತೆ ಮುಗೀತು ಅಂತ ಹೇಳಿ ಕೈ ತೊಳ್ಕೊಂಡು ಕೂತಿದ್ದಂಥ ಕಾಲಘಟ್ಟಕ್ಕೆ karnataka rakshana vedike ಅಲ್ಲಿ ಕನ್ನಡದ ಕೋಟೆಯನ್ನು ಗಟ್ಟಿಗೊಳಿಸ್ತು. 7 ಜನ ಶಾಸಕರು ಮಹಾರಾಷ್ಟ್ರ ಏಕೀಕರಣ ಸಮಿತಿ MES ಇಂದ ಗೆದ್ದು ಬರ್ತಿದ್ದಂಥ ಬೆಳಗಾವಿಯಲ್ಲಿ ಭಾರಿ ವರ್ಷಗಳ ಬೆಳಗಾವಿ ಮಹಾನಗರ ಪಾಲಿಕೆ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಂಥ ಕಾಲದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳು ಮರಾಠಿಗರ ಕೈಯಲ್ಲಿದ್ದಂಥ ಕಾಲದಲ್ಲಿ ಇವತ್ತು ಅದ್ಯಾವ ಅವರ ಕೈಯಲ್ಲಿ ಇಲ್ದಾಗೆ ಮಾಡಿದ್ದು karnataka rakshana vedike. 7 ಜನ ಶಾಸಕರು ಗೆದ್ದು ಬರ್ತಿದ್ದಂಥ ಬೆಳಗಾವಿಲಿ ಇವತ್ತು ಒಬ್ಬ ಶಾಸಕ MES ಇಲ್ಲ. ಜಿಲ್ಲಾ ಪಂಚಾಯಿತಿ ಅವ್ರ ಕೈಯಲ್ಲಿಲ್ಲ, ತಾಲೂಕ್ ಪಂಚಾಯಿತಿ ಅವ್ರ ಕೈಯಲ್ಲಿಲ್ಲ. 26 ವರ್ಷ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಒಬ್ಬ ಕನ್ನಡದವರು ಮೇಯರ್ ಆಗಿರ್ಲಿಲ್ಲ. ಸಂಭಾಜಿ ಅಂತ ಒಬ್ಬ ಮರಾಠಿ ರೌಡಿ ಅಲ್ಲಿ ಭಾರೀ ಬೆಳಗಾವಿಯನ್ನು ಆಳುವಂತ ಆ ರೌಡಿ ಕೈಯಲ್ಲಿ ಬೆಳಗಾವಿ ಹೇಗೆ ಮಹಾನಗರ ಪಾಲಿಕೆ ಕೈಯಲ್ಲಿತ್ತು ಅಂದ್ರೆ, ಸಿದ್ದನಗೌಡ ಪಾಟೀಲ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಸಿದ್ದನಗೌಡ ಪಾಟೀಲ್ 26 ವರ್ಷಗಳ ಹಿಂದೆ ಅಲ್ಲಿ ಮೇಯರ್ ಆಗಿದ್ರು ಕನ್ನಡದವರು ಒಬ್ರು. ಅದಾದ ನಂತರ 26 ವರ್ಷ ಕನ್ನಡದವರು ಮೇಯರ್ ಆಗಿರ್ಲಿಲ್ಲ ಬೆಳಗಾವಿ ಮಹಾನಗರ ಪಾಲಿಕೆಗೆ. 26 ವರ್ಷದ ನಂತರ ಮನೋಹರ್ ಕಿಣೇಕರ್ ಅನ್ನುವ ಒಬ್ಬ ಮರಾಠಿ ಶಾಸಕ ನನಗೊಂದು ಸವಾಲು ಹಾಕಿದ್ದ, ನೀನು ಯಾಕೆ ಬೆಳಗಾವಿ ಬಂದು ವಾಪಸ್ ಹೋಗ್ತೀಯಾ, ನಾನು ನೋಡ್ತೀನಿ ಅಂತ ಹೇಳಿ. ಅವನ ಸವಾಲ್ ಸ್ವೀಕಾರ ಮಾಡಿ ನಾನು ಬೆಳಗಾವಿಗೆ ಹೋದೆ. ಅವನ ಮನೆಯ ಮುಂದಿನ ಸರ್ಕಲ್ನಲ್ಲಿ ಒಂದು ದೊಡ್ಡ ವೇದಿಕೆ ನಿರ್ಮಾಣ ಮಾಡಿ, ಬೆಳಗಾವಿಗೆ ಹ್ಯಾಕ್ ಬರ್ತಿ ಅಂತ ಹೇಳಿದ್ಯಲ್ಲೋ, ಬಂದಿದ್ದೀನಿ ಬಾ ಅಂತ ಹೇಳಿ ಕರೆದು ಅಲ್ಲಿ ಕನ್ನಡಿಗರ ತಾಕತ್ತು ಪ್ರದರ್ಶನ ಮಾಡಿದ್ದು karnataka rakshana vedike.
ಆ ಒಂದು ಸಭೆಯಲ್ಲಿ ಒಬ್ಬ ಸಾಮಾನ್ಯ ಒಬ್ಬ ಹೆಣ್ಣು ಮಗಳು, ನೇಕಾರ ಹೆಣ್ಣು ಮಗಳು ಸಭೆಯಲ್ಲಿ ಭಾಷಣ ಕೇಳಲಿಕ್ಕೆ ಅಂತ ಬಂದಿದ್ದಂತ ಆ ಹೆಣ್ಣು ಮಗಳು ಸಭೆ ಮುಗಿದು ಕೆಳಗಿಳಿದು ಬರುವಾಗ ಅವಳು ಕೇಳಿದ್ಲು, ಸರ್ ನಮ್ದು ಇಲ್ಲೇ ಮನೆ, ನಾನೊಬ್ಬ ಕನ್ನಡದ ಹೆಣ್ಮಗಳು, ನಮ್ಮ ಮನೆಗೆ ಬಂದು ಅರ್ಧ ಟೀ ಕುಡ್ಕೊಂಡು ಹೋಗಿ ಸರ್. ನಾನು ಕನ್ನಡದ ಹೆಣ್ಮಗಳು ಅನ್ನೋ ಕಾರಣಕ್ಕೆ ಅವ್ರ ಮನೆಗೆ ಟೀ ಕುಡಿಯಕ್ಕೆ ಹೋದೆ. ಕೇಳಿದೆ, ಈ ವಾರ್ಡಲ್ಲಿ ಯಾರು ನಗರಸಭಾ ಅವರೆಲ್ಲ ನಗರ ಸೇವಕರು ಅಂತ ಕರೀತಾರೆ. ಅಲ್ಲಿ ನಾವಿಲ್ಲೇನು ಕಾರ್ಪೊರೇಟರ್ ನಗರಸಭೆ ಸದಸ್ಯರ್ತೀವೋ ಅಲ್ಲಿ ನಗರ ಸೇವಕರು ಅಂತ ಕರೀತಾರೆ ಬೆಳಗಾವಿಲಿ. ಯಾರು ಇಲ್ಲಿಯ ನಗರ ಸೇವಕ ಅಂತ ಕೇಳಿದೆ. ಸರ್ ನಾವೆಲ್ಲ ಕನ್ನಡಿಗರೇ ಇದ್ದೀವಿ, ಆದ್ರೆ ಒಬ್ಬ ಮರಾಠಿಯ ಗುಂಡ ಇಲ್ಲಿ ನಗರ ಸೇವಕ ಅಂದ್ರು. ಅದಾದ 3 ತಿಂಗಳಿಗೆ ಮಹಾನಗರ ಪಾಲಿಕೆ ಬೆಳಗಾವಿ ಚುನಾವಣೆ ಘೋಷಣೆ ಆಯಿತು. ನಾನು ಆ ಹೆಣ್ಮಗಳು ಕರೆದು ಕೇಳಿದ್ದೆ, ನೀನು ಇಲ್ಲಿ ಚುನಾವಣೆ ನಿಲ್ಸಿದ್ರೆ ನಿಂತ್ಕೋತೀಯಾ ಅಂತ. ಅವಳು ಒಂದು ಮಾತು ಹೇಳಿದ್ಲು, ಯಾಕೆ ಸರ್ ನಮ್ಮಂಥ ಬಡವರಿಗೆ ಈ ಥರ ಎಲ್ಲ ತೊಂದರೆ ಕೊಡ್ತೀರಾ ನೀವು, ಹಾಯ್ಕೆ ತಿನ್ನೋ ಕೋಳಿ ಕಾಲು ಮುರಿಬೇಡಿ ಸರ್, ನನಗೆ ಬೇಡ ಸರ್, ಈ ಚುನಾವಣೆ ಬೇಡ ಅಂತ. ಮತ್ತೆ ಅವಳಿಗೆ ಒಂದಷ್ಟು ವಿಚಾರ ತುಂಬಿ ಅವಳನ್ನ ಚುನಾವಣೆಗೆ ನಾನು 26 ಜನ ಏನು ಚುನಾವಣೆ ನಿಲ್ಲಿಸಿದ್ನೋ ಅದರಲ್ಲಿ ಅವಳು ಒಬ್ಳಾಗಿದ್ರು. 26 ವರ್ಷಗಳ ನಂತರ 26 ಜನ ಚುನಾವಣೆಯಲ್ಲಿ ಗೆದ್ರು. ಮೇಯರ್ ಕ್ಯಾಟಗರಿ ಅವಳದೇ ಬಂತು.